Hello guys, welcome back to 77 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ರೀಡಿಂಗ್ ಅಲ್ಲಿ ನಿಮ್ಮ ವ್ಯಕ್ತಿಯ ಪ್ರಸ್ತುತ ಭಾವನೆಗಳು, ಫೀಲಿಂಗ್ಸ್ ಟುವರ್ಡ್ಸ್ you ಏನಿದೆ ಅಂತ ಹೇಳಿ ನೋಡೋಣ. ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರೋ ರೀಡಿಂಗ್, ಎಲ್ಲೂ ಮಿಸ್ ಮಾಡದೆ ಎಂಡ್ ವರೆಗೂ ನೋಡಿ. ಅಂಡ್ ನೀವು ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡದೆ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಂಡ್ ಯಾವ್ದಾದ್ರು ಹೊಸ ಟಾಪಿಕ್ ಬಗ್ಗೆ ವಿಡಿಯೋ ಮಾಡ್ಬೇಕಂದ್ರೆ ಕಾಮೆಂಟ್ ಮೂಲಕ ತಿಳಿಸಿ. ಇನ್ನು ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ರೀಡಿಂಗ್ ಕೂಡ ತಗೊಳ್ಬಹುದು. ಅಂಡ್ ನಾನು ಇಲ್ಲಿ ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಯರು, ಆಂಜನೇಯ ಸ್ವಾಮಿಗಳು, ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ಸ್ ನ ತೆಗಿತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಇಷ್ಟ ದೈವಗಳನ್ನ ನೋಡಿ, ನಿಮ್ಮ ಪರ್ಸನ್ ಮುಖ ನೆನಪಿಸ್ಕೊಂಡು ಈ ರೀಡಿಂಗ್ ನ ನೋಡಿ. ನಾನು ಇವತ್ತಿನ ರೀಡಿಂಗ್ ಅಲ್ಲಿ 5 ಕಾರ್ಡ್ಸ್ ನ ತೆಗಿತೀನಿ, ನೋಡೋಣ ಈ 5 ಕಾರ್ಡ್ಸ್ ಅಲ್ಲಿ ನಿಮ್ಮ ವ್ಯಕ್ತಿಯ ಪ್ರೆಸೆಂಟ್ ಫೀಲಿಂಗ್ ಟುವರ್ಡ್ಸ್ you ಏನ್ ಬರುತ್ತೆ ಅಂತ ಹೇಳಿ. ನೀವು ಯಾವ ಒಂದು ಕಾರ್ಡನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಒಂದು ಪ್ರಶ್ನೆಗೆ ನಾನು 5 ಕಾರ್ಡ್ಗಳ ಮುಖಾಂತರ ಆನ್ಸರ್ನ ಮಾಡ್ತಾ ಇದ್ದೀನಿ. ಅಂಡ್ ನಿಮಗೆ ವಿಡಿಯೋ ರೆಸೊನೇಟ್ ಆಗಿಲ್ಲ ಅಂದ್ರೆ ಒಂದು ಜನರಲ್ ರೀಡಿಂಗ್ ತರ ವಿಡಿಯೋನ ನೋಡಿ ಎಂಜಾಯ್ ಮಾಡಿ. ಇನ್ ಕೇಸ್ ರೆಸೊನೇಟ್ ಆಯ್ತು ಅಂದ್ರೆ ಕಾಮೆಂಟ್ ಮೂಲಕ ನಿಮಗೆ ಏನ್ ರೆಸೊನೇಟ್ ಆಯ್ತು ಅಂತ ಹೇಳಿ ತಿಳಿಸ್ಬೋದು, ಓಕೆನಾ? ಇಲ್ಲಿ 5 ಕಾರ್ಡ್ಸ್ ನ ನಾನು ತೆಗ್ದಿದ್ದೀನಿ. ನೋಡೋಣ ಒಂದೊಂದಾಗಿ ಕಾರ್ಡ್ಸ್ ಮುಖಾಂತರ ನಿಮ್ಮ ವ್ಯಕ್ತಿಯ ಕರೆಂಟ್ ಫೀಲಿಂಗ್ಸ್ ಏನಿದೆ ಅಂತ ಹೇಳಿ ನೋಡೋಣ. ಮೊದಲಿಗೆ ಕಾರ್ಡ್ಸ್ನೆಲ್ಲ ನೀಟಾಗಿ ನಾನು ಅರೇಂಜ್ ಮಾಡ್ಕೊಳ್ತೀನಿ, ಅದಾದ್ಮೇಲೆ ಒಂದೊಂದೇ ಕಾರ್ಡ್ಸ್ನ ಹೇಳ್ತೀನಿ. ನೋಡೋಣ ಮೊದಲನೇ ಕಾರ್ಡು ಏನ್ ಬಂದಿದೆ ಅಂತ ಹೇಳಿ. ಮೊದಲನೇ ಕಾರ್ಡು ಪೇಜ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಇಲ್ಲಿ ಪೇಜ್ ಆಫ್ ಪೆಂಟಿಕಲ್ಸ್ ಬಂದ್ಬಿಟ್ಟು ಒಂದು ಯಂಗ್ ಎನರ್ಜಿ, ತುಂಬಾ ಯಂಗ್ ಎನರ್ಜಿಗಳು ಕಾಣಿಸ್ತಾ ಇದೆ. ಮೆನ್ ಮತ್ತೆ ವಿಮೆನ್ ಎರಡು ಎನರ್ಜಿಗಳು ಅಷ್ಟೇ ತುಂಬಾ ಯಂಗ್ ಆಗಿ ಕಾಣಿಸ್ತಾ ಇದೆ. ಅಂಡ್ ಅವರ ಒಂದು ಯಂಗ್ ಒಂದು ಏಜ್ ಅಲ್ಲಿ ಆಗಿರುವಂತ ಮೊದಲನೇ ಪ್ರೀತಿ ಇರ್ಬೋದು ಅಥವಾ ಕ್ರಶ್ ಅಂತಾರಲ್ಲ ಆ ತರ ಇರ್ಬೋದು. ಈ ಪ್ರೀತಿನ ತುಂಬಾನೇ ಲೈಕ್ ಸಂಭಾಳಿಸ್ಕೊಂಡು ತುಂಬಾನೇ ಚೆನ್ನಾಗಿ ನೋಡ್ಕೊಂಡು ಅದನ್ನ ಒಂಥರ ಪ್ರೀಶಿಯಸ್ ಆಗಿ ಅವರು ಇಟ್ಕೊಂಡಿದ್ರು ಅಂತ ಹೇಳಿ ಅನ್ಸುತ್ತೆ. ನಿಮ್ದು ಕೂಡ ಅದೇ ಭಾವನೆಗಳು ಇಲ್ಲಿ ತೋರಿಸ್ತಾ ಇದೆ. ಒಬ್ಬ ಪರ್ಸನ್ ಇಲ್ಲಿ ಮನುಷ್ಯ ಒಂದು ಕಾಯಿನ್ ನ ಯಾವ ತರ ಪ್ರೀತಿಯಿಂದ ಕೈಯಲ್ಲಿ ಇಟ್ಕೊಂಡು ಅದ್ರ ಕಡೆ ಮುದ್ದಾಗಿ ನೋಡ್ತಾ ಇದಾರಲ್ಲ, ಅದೇ ತರ ಈ ಒಂದು ಪರ್ಸನ್ ಫೀಲಿಂಗ್ಸ್ ಕೂಡ ಈ ಪ್ರೀತಿಯ ಟುವರ್ಡ್ಸ್ ಇತ್ತು ಅಂತ ಅನ್ಸುತ್ತೆ. ತುಂಬಾನೇ ಪ್ರೀಶಿಯಸ್ ಅಂದ್ರೆ ನೀವಂದ್ರೇನೆ ತುಂಬಾ ಪ್ರೀಶಿಯಸ್ ನಿಮಗೆ, ಅವ್ರಿಗೇನೋ ಒಂದು ಯುನಿಕ್ ಆಗಿರುವಂತದ್ದು ಸಿಕ್ಬಿಟ್ಟಿದೆ ಅನ್ನೋ ತರ ಫೀಲಿಂಗ್ಸ್ ಅಲ್ಲಿ ಪ್ರೀತಿನ ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡಿರೋದು ಕಾಣಿಸ್ತಾ ಇದೆ.
ಈ ಪರ್ಸನ್ಗೆ ಮೇ ಬಿ ನಿಮ್ ಜೊತೆ ಮಾತಾಡ್ಬೇಕು ಅಂತ ಫೀಲಿಂಗ್ ಕೂಡ ಇರ್ಬೋದು, ಥ್ರೂ ಫೋನ್ ಕಾಲ್ ಅಥವಾ ಏನಾದ್ರೂ ಒಂದು ನ್ಯೂಸ್ ನ ನಿಮ್ಗೆ ಯಾವುದೋ ಒಂದು ವಿಷಯದ ಸಲುವಾಗಿ ನಿಮ್ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಈ ಪರ್ಸನ್ಗೆ ಮೋಸ್ಟ್ಲಿ ಮನ್ಸಲ್ಲಿ ತುಂಬಾನೇ ಕಾಡ್ತಾ ಇದೆ ಅಂತ ಅನ್ಸುತ್ತೆ. ಬಟ್ ಈ ವ್ಯಕ್ತಿ ತುಂಬಾನೇ ಅವರನ್ನ ಅವರು ಹಿಡಿದಿಟ್ಕೊಳ್ತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಮೇ ಬಿ ಕೆಲವೊಬ್ಬರಿಗೆ ಈ ಪರ್ಸನ್ ಕಡೆಯಿಂದ ಮೆಸೇಜ್ಗಳು ಬಂದ್ರು ಬರ್ಬೋದು, ಇಲ್ಲ ಕಾಲ್ಸ್ಗಳು ಕೂಡ ಬಂದ್ರು ಬರ್ಬೋದು. ಯಾಕಂದ್ರೆ ಈ ಪರ್ಸನ್ ಏನೋ ಒಂದು ವಿಷಯನ ನಿಮ್ಮ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಥಿಂಕ್ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಎನರ್ಜಿ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಡೆಫಿನೆಟ್ಲಿ ಈ ಪ್ರೀತಿನ ತುಂಬಾ ಚೆನ್ನಾಗಿ ಕಾಪಾಡ್ಕೊಂಡಿದ್ರು ಅಂತ ಅನ್ಸುತ್ತೆ ಅವರು ಮತ್ತೆ ನೀವು. ತುಂಬಾನೇ ಸ್ಪೆಷಲ್ ಆಗಿರೋ ಲವ್ನ ಯಾವ ತರ ಒಂದು ನಮ್ಮ ಹತ್ರ ಫಾರ್ ಎಕ್ಸಾಂಪಲ್ ಗೋಲ್ಡ್ ಇಲ್ಲ ಅಂದ್ರೆ ಡೈಮಂಡ್ ಏನಾದ್ರು ಇತ್ತು ಅಂದ್ರೆ ನಾವು ಯಾವ ತರ ಅದನ್ನ ಜೋಪಾನವಾಗಿ ಕಾಪಾಡ್ಕೊಳ್ತೀವಲ್ಲ, ಆ ತರ ಒಂದು ಕಾಪಾಡ್ಕೊಂಡಿರುವಂತದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಎನರ್ಜಿ ಇದು. ಇದು ಪ್ರೀವಿಯಸ್ಲಿ ನಿಮ್ಮ ಪ್ರೀತಿ ಯಾವ ತರ ಇತ್ತು ಟುವರ್ಡ್ಸ್ ಅವರ ಪ್ರೀತಿ, ಲೈಕ್ ಅವರ ಮತ್ತು ನಿಮ್ಮ ಪ್ರೀತಿ ಯಾವ ತರ ಇತ್ತು ಅಂತ ಹೇಳಿ ತೋರ್ಸೋದಕ್ಕೆ ಬಂದಿರುವಂತ ಕಾರ್ಡ್ ಆಗಿದೆ. ಇನ್ನು ಸೆಕೆಂಡ್ ಕಾರ್ಡ್ ಬಂದ್ಬಿಟ್ಟು ನೈಟ್ ಆಫ್ ಸೋರ್ಡ್ಸ್ ಬಂದಿದೆ. ಈ ನೈಟ್ ಆಫ್ ಸೋರ್ಡ್ಸ್ ಬಂದ್ಬಿಟ್ಟು ಆಲ್ ಆಫ್ ಸಡನ್ ಈ ವ್ಯಕ್ತಿಗೆ ನಿಮ್ಮ ಬಗ್ಗೆ ಯಾರೋ ಏನೋ ಹೇಳಿರೋದು, ಅದರಿಂದ ಸಂಬಂಧಗಳು ಹಾಳಾಗಿರುವಂತದ್ದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಸಡನ್ ಆಗಿ ಈ ವ್ಯಕ್ತಿಗೆ ಏನೋ ಗೊತ್ತಾಗಿರುವಂತದ್ದು ಸತ್ಯ ಸತ್ಯ ಗೊತ್ತಾಗಿ ಈ ವ್ಯಕ್ತಿ ಬೆಚ್ಚಿ ಬಿದ್ದಿರುವಂತದ್ದು, ತುಂಬಾನೇ ಪೇನ್ಫುಲ್ ಆಗಿರುವಂತ ಸಿಚುವೇಶನ್. ತುಂಬಾ ಒಂಥರ ಯಾರೋ ಏನೋ ನಿನಗೆ ತುಂಬಾ ಮೋಸಗಳಾಗ್ತಿದೆ, ನಿನಗೆ ಗೊತ್ತಿಲ್ಲದೆ ಇದೆಲ್ಲ ನಡೀತಾ ಇದೆ, ನೀನೊಂದ್ಸರಿ ಚೆಕ್ ಮಾಡು, ನಿನ್ ಬೆನ್ನಿಂದ ಈ ತರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಯಾರೋ ಏನೋ ಹೋಗಿ ಹೇಳಿದದ್ದು ಅವರಿಗೆ ತುಂಬಾನೇ ಶಾಕ್ ಆಗಿರೋದು. ನೀವು ಅಂತವ್ರಲ್ಲ ಅಂತ ಅವರು ಅನ್ಕೊಂಡಿದ್ರು ಕೂಡ ಇಂಥದ್ದೊಂದು ಬೆನ್ನಿಂದ ನಡೆದಿರುವಂತದ್ದು ಅವರಿಗೆ ಆಘಾತವನ್ನು ಉಂಟು ಮಾಡಿದೆ. ಓಕೆನಾ? ಒಂಥರ ಸಡನ್ ಆಗಿ ಒಂದು ಟ್ರೂತ್, ಹ್ಯಾಶ್ ಆಗಿರುವಂತ ಟ್ರೂತ್ ಬೆಳಕಿಗೆ ಬಂದಿರುವಂತದ್ದು. ಈ ವ್ಯಕ್ತಿ ಒಂಥರ ಏನಂತ ಹೇಳಿದ್ರೆ ಅದ್ರಿಂದ ತುಂಬಾನೇ ಮೆಂಟಲಿ ಸ್ಟ್ರೆಸ್ ಆಗಿರೋದು, ತನಗ್ ತಾನು ಈ ಪ್ರೀತಿಯಿಂದ ದೂರ ಇಟ್ಕೊಂಡಿರೋದು. ನಿಮ್ದು ಏನು ತಪ್ಪಿಲ್ಲ ಅಂದ್ರೂ ಕೂಡ ಆ ಒಂದು ಕ್ಷಣ ಈ ಒಂದು ಪರ್ಸನ್ಗೋಸ್ಕರ, ಈ ಒಂದು ಪ್ರೀತಿಗೋಸ್ಕರ, ಲೈಕ್ ಉಳಿಸ್ಕೊಳ್ಳೋದಕ್ಕೋಸ್ಕರ ನೀವು ಜಗಳ ಆಡಿರೋದು, ನಿಮ್ ತಪ್ಪಿಲ್ಲ ಅಂದ್ರೂ ನಿಮ್ ಮೇಲೆ ತಪ್ಪೋರ್ಸಿರುವಂತದ್ದು, ಅಥವಾ ಲೈಕ್ ಏನೋ ನಿಮ್ದೇನು ಪಾತ್ರ ಇಲ್ಲ ಅಂದ್ರೂ ಕೂಡ ಆ ಕ್ಷಣಕ್ಕೆ ನೀವು ಫೈಟ್ ಮಾಡಿರೋದು ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ತುಂಬಾನೇ ಒಂಥರ ಆಲ್ ಆಫ್ ಸಡನ್ ಅನ್ಪ್ರಿಡಿಕ್ಟೇಬಲ್. ನೀವು ಅನ್ಕೊಂಡಿರಲ್ಲ, ಆ ವ್ಯಕ್ತಿನೂ ಕೂಡ ಅನ್ಕೊಂಡಿರಲ್ಲ ಈ ತರ ಆಗತ್ತೆ ಅಂತ. ಯಾವುದೋ ಒಬ್ಬ ಮೂರನೇ ಪರ್ಸನ್ ಇಂದ, ಯಾವುದೋ ಒಂದು ಥರ್ಡ್ ಪಾರ್ಟಿಯಿಂದ ಸಂಬಂಧಗಳು ಹಾಳಾಗಿರುವಂತದ್ದು, ಹೇಳಿಕೆ ಮಾತನ್ನು ಕೇಳಿ ಸಂಬಂಧನ ಹಾಳು ಮಾಡ್ಕೊಂಡಿರುವಂತದ್ದು ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಈ ವ್ಯಕ್ತಿಗೆ ಏನಂತ ಹೇಳಿದ್ರೆ ಅವರೇ ಕರೆಕ್ಟು, ನೀವು ತಪ್ಪು ಅಂತ ಹೇಳಿ ನಿಮ್ ಮೇಲೆ ಎಲ್ಲ ತಪ್ಪು ಹೊರ್ಸಿರೋದು. ನಿಮ್ದು ತಪ್ಪಿಲ್ಲ ಅಂದ್ರೂ ಕೂಡ ನೀವು ಜಗಳ ಮಾಡಿ ಅವ್ರ ಜೊತೆ ಲೈಕ್ ಆ ಒಂದು ಕ್ಷಣ ಸಿಚುವೇಶನ್ ಅಲ್ಲಿ ಸಿಟ್ಟು ಬಂದು ಜಗಳ ಆಡಿರೋದು, ಏನೇನೋ ವರ್ಡ್ಸ್ ಎಲ್ಲ ಯೂಸ್ ಮಾಡಿರೋದು, ಇದೆಲ್ಲ ನಡೆದಿರುವಂತದ್ದಿದೆ.
ಇದು ಖಂಡಿತವಾಗ್ಲೂ ಒಂದು ಸಿಚುವೇಶನ್, ಅಂದ್ರೆ ಆ ಕ್ಷಣಕ್ಕೆ ಅದಾಗ್ಬೇಕಾಗಿತ್ತು, ಹಂಗಾಗಿ ಆಗಿದೆ. ಅದರಿಂದ ಲೈಕ್ ನಿಮಗೂ ತುಂಬಾನೇ ಸ್ಟ್ರೆಸ್ ಆಗಿರ್ಬೋದು, ಆ ಪರ್ಸನ್ಗೂ ಕೂಡ ತುಂಬಾನೇ ಮೆಂಟಲಿ ಡಿಸ್ಟರ್ಬ್ ಆಗಿದ್ದಾರೆ. ನನಗೆ ನಂಬಿಕೆ ದ್ರೋಹಗಳು ಆಗಿದೆ ಅಂತ ಹೇಳಿ ಈ ಪರ್ಸನ್ ಅನ್ಕೊಂತಾ ಇರೋದು ಇಲ್ಲಿ ಕಾಣಿಸ್ತಾ ಇದೆ. ಇನ್ನು ಥರ್ಡ್ ಕಾರ್ಡ್ ಬಂದ್ಬಿಟ್ಟು ಫೋರ್ ಆಫ್ ಸಾರ್ಟ್ಸ್ ಬಂದಿದೆ. ಫೋರ್ ಆಫ್ ಸಾರ್ಟ್ಸ್ ಬಂದ್ಬಿಟ್ಟು ಇದೊಂದು ಬ್ರೇಕ್ ತಗೊಳ್ಳೋಕೆ ಬಂದಿರುವಂತ ಒಂದು ಕಾರ್ಡು. ಈ ಪರ್ಸನ್ಗೆ ತುಂಬಾ ಜನಗಳಿಂದ ಮೋಸ ಆಗಿರ್ಬೋದು, ಇಲ್ಲಾಂದ್ರೆ ಈ ಪರ್ಸನ್ ಎಲ್ಲೆಲ್ಲಿ ಹೋಗ್ತಾರೆ ಆ ಪರ್ಸನ್ಗೆಲ್ಲ ಇದೇ ತರ ಎಕ್ಸ್ಪೀರಿಯನ್ಸ್ಗಳು ಆಗತ್ತೆ ಅಂತ ಹೇಳಿ ಅನ್ಸುತ್ತೆ. ಸದ್ಯದ ಪರಿಸ್ಥಿತಿಗೆ ಈ ಪರ್ಸನ್ ಯಾರ ಜೊತೆನೂ ಮಿಂಗಲ್ ಆಗಕ್ಕೆ ರೆಡಿ ಇಲ್ಲ, ಯಾರ ಜೊತೆನೂ ಸೋಷಿಯಲೈಸ್ ಆಗಕ್ಕೆ ಇಷ್ಟ ಇಲ್ಲ. ತುಂಬಾ ಜನಗಳನ್ನ ಬೆರ್ತು ಜನಗಳ ಜೊತೆ ಮಾತಾಡಿ ಸೋಷಿಯಲೈಸ್ ಆಗಿ ಆಗಿ ಈ ಪರ್ಸನ್ ಬೇಜಾರಾಗ್ಬಿಟ್ಟಿದ್ದಾರೆ. ಅವರಿಗೆ ಜನಗಳ ನಾಟಕೀಯ ಮುಖ, ಡ್ರಾಮಾ, ಜನಗಳ ಒಂಥರ ಏನ್ ಹೇಳ್ತಾರೆ, ನಮ್ಮ ಮುಂದೆ ಒಂಥರ ಹಿಂದೆ ಒಂಥರ ಮಾತಾಡ್ತಾರಲ್ಲ, ಆ ತರ ಜನಗಳನ್ನ ನೋಡಿ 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 ಇವ್ರಿಗೆ ಬೇಜಾರಾಗೋಗಿದೆ. ಮತ್ತೆ ಇವ್ರು ಅನ್ಕೊಳ್ತಾರೆ, ನನಗ್ ಸಿಗೋರೆಲ್ಲ ನನ್ಗೆ ಮೋಸನೇ ಮಾಡ ಹೋಗ್ತಾರೆ, ನನಗೇನಾದ್ರೂ ಒಂದು ಪ್ರಾಬ್ಲಮ್ ತಂದು ಇಟ್ಟು ಹೋಗ್ತಾರೆ, ನಾನು ಯಾರನ್ನು ನಂಬಲೇಬಾರ್ದು, ಎಲ್ಲರಿಂದ ದೂರ ಇರ್ಬೇಕು, ದೂರ ಇದ್ದಷ್ಟು ನನಗೆ ಒಳ್ಳೇದು, ನಾನ್ ಸೇಫ್ ಆಗಿರ್ತೀನಿ, ನನ್ನ ಮನ್ಸಾಕ್ಷಿ ಅಥವಾ ನನ್ನ ಇಂಟರ್ನಲ್ ಪೀಸ್, ಒಂದು ಶಾಂತಿ, ಮನಸ್ಸಿನ ಶಾಂತಿ ಏನಿದೆ ಅದನ್ನ ನಾನು ಕಾಪಾಡ್ಕೊಳ್ತೀನಿ ಅಂತ ಹೇಳಿ ಈ ವ್ಯಕ್ತಿ ತನ್ನನ್ನು ತಾನು ಜನದಿಂದ ದೂರ ಇಟ್ಕೊಳ್ತಾ ಇದ್ದಾರೆ. ಜನದ ಜೊತೆ ತಮ್ಮನ್ ತಾವು ಬೆರೆಯಕ್ಕೆ ಬಿಡ್ತಾ ಇಲ್ಲ. ಕೆಲವೊಂದ್ಸರಿ ಅಂತೂ ಇನ್ನು ಎಕ್ಸ್ಟರ್ನಲ್ ಇನ್ನೊಂದು ಲೆವೆಲ್ಗೆ ಹೋಗ್ಬಿಟ್ಟು ತಮ್ಮನ್ ತಾವು ಐಸೋಲೇಟ್ ಮಾಡ್ಕೊಂಡ್ಬಿಡ್ತಾರೆ. ಏನು ಗೊತ್ತೇ ಆಗಲ್ಲ ಇವ್ರ ಬಗ್ಗೆ, ಯಾರಿಗೂ ಏನು ಗೊತ್ತೇ ಆಗಲ್ಲ, ಎಲ್ಲಿರ್ತಾರೆ ಏನ್ ಮಾಡ್ತಾರೆ ಅಂತ ಹೇಳಿ. ಸದ್ಯದ ಪರಿಸ್ಥಿತಿಗೆ ಈ ಪರ್ಸನ್ ಮೆಂಟಲಿ ತುಂಬಾನೇ ಸ್ಟ್ರೆಸ್ ಆಗಿರೋದ್ರಿಂದ ಇವನ್ ಯೂನಿವರ್ಸ್ ಕೂಡ ಇವ್ರಿಗೆ ಬ್ರೇಕ್ ತಗೊಳ್ಳಿ, ಓಕೆ ಬ್ರೇಕ್ ತಗೊಂಡ್ರೆ it's okay, no problem ತಗೊಂಡ್ರಿ ಅಂಡ್ ನಿಮ್ಮನ್ನ ನೀವು ಸ್ವಲ್ಪ ರಿಫ್ರೆಶ್ ಮಾಡ್ಕೊಳ್ಳಿ, ಸಮಾಧಾನ ಮಾಡ್ಕೊಳ್ಳಿ, ನಿಮಗೆ ಸ್ವಲ್ಪ ಶಾಂತಿನ ತಂದ್ಕೊಳ್ಳಿ ಅಂತ ಹೇಳಿ ಯೂನಿವರ್ಸ್ ಕೂಡ ಇಲ್ಲಿ ಹೇಳ್ತಾ ಇರೋದು ಕಾಣಿಸ್ತಾ ಇದೆ. ಈ ಪರ್ಸನ್ಗೆ ತುಂಬಾನೇ ಬೇಜಾರಾಗಿ ಕೆಲವೊಂದು ರಿಲೇಶನ್ಶಿಪ್ಗಳಿಂದ, ಕೆಲವೊಂದು ಸಂಬಂಧಗಳಿಂದ ಈ ಪರ್ಸನ್ ನಾನು ಫೈಟ್ ಮಾಡೋದು ಸರಿ ಇರಲ್ಲ, ನಾನು ವಾಯ್ಸ್ ರೈಸ್ ಮಾಡೋದು ಸರಿ ಇರಲ್ಲ, ನಾನು ಯಾರಿಗೋಸ್ಕರನೂ ಸ್ಟ್ಯಾಂಡ್ ತಗೊಂಡು ನಿಂತ್ಕೊಳ್ಳೋದು ಬೇಡ, ಯಾಕೆ ಅಂದ್ರೆ ನನ್ ಕಡೆ ತಪ್ಪಿಲ್ಲ, ನಾನ್ ಕರೆಕ್ಟ್ ಆಗಿದ್ದೀನಿ ಅಂತ ಹೇಳಿ ಈ ಪರ್ಸನ್ ತಮ್ಮನ್ನ ತಾವು ಕೆಲವೊಂದು ರಿಲೇಶನ್ಶಿಪ್ಗಳಿಂದ ವಿಡ್ರಾ ಮಾಡ್ಕೊಂಡಿದ್ದಾರೆ, ಹಿಂದೆ ತಗೊಂಡಿದ್ದಾರೆ, ಅವರನ್ನವರು ಹಿಡಿದಿಟ್ಕೊಳ್ತಾ ಇದ್ದಾರೆ. ಬೇಡ, ಮಾತಾಡೋದು ಬೇಡ, ಹೋಗೋದು ಬೇಡ, ಸದ್ಯದ ಪರಿಸ್ಥಿತಿಲಿ ನಾನು ಬ್ರೇಕ್ ತಗೊಂಡ್ಬಿಡೋಣ, ನಂದೇನು ತಪ್ಪಿಲ್ಲ, ಸೊ ನಂದಲ್ದೇ ಇರೋದಕ್ಕೆ ನಾನು ಯಾಕೆ ಫೈಟ್ ಮಾಡ್ಬೇಕು ಅಂತ ಹೇಳಿ ಮೇ ಬಿ ಈ ಪರ್ಸನ್ ದೂರ ಉಳ್ಕೊಳ್ತಾ ಇರೋದು, ತನ್ನನ್ನ ತಾನು ವಿಡ್ರಾ ಮಾಡ್ಕೊಂಡಿರೋದು ರಿಲೇಶನ್ಶಿಪ್ ಇಂದ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಫೋರ್ ಆಫ್ ವಾಂಡ್ಸ್ ಬಂದು ಬ್ರೇಕ್ ತಗೊಳ್ಳುವಂತ ಒಂದು ಕಾರ್ಡು. ನೋಡೋಣ ನೆಕ್ಸ್ಟ್ ಕಾರ್ಡ್ ಏನ್ ಬರುತ್ತೆ ಅಂತ ಹೇಳಿ.
ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸೆವೆನ್ ಆಫ್ ಕಪ್ಸ್ ಬಂದಿದೆ. ಸೆವೆನ್ ಆಫ್ ಕಪ್ಸ್ ಬಂದ್ಬಿಟ್ಟು ಒಂಥರ ಈ ಪರ್ಸನ್ ಇವನ್ ರೆಸ್ಟ್ ತಗೊಳ್ತಾ ಇದ್ರು ಕೂಡ ಈ ಪರ್ಸನ್ಗೆ ಯಾವಾಗ್ಲೂ ನನಗೆ ಬೇರೆ ಆಪರ್ಚುನಿಟೀಸ್ಗಳು ಇದೆ ಏನೋ, ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತಾರಲ್ಲ, ಆ ತರ ಕಾಣದೇ ಇರುವಂತ ಒಂದು ಫ್ಯಾಂಟಸಿ, ಕಾಣದೇ ಇರುವಂತ ಬೇರೆ ಜನಗಳ ಮೇಲೆ ಅಟ್ರಾಕ್ಷನ್ ಇರ್ಬೋದು, ಅಥವಾ ಕಾಣದೇ ಇರೋದು ಏನೋ ಬಂದು ನನಗೆ ಎಲ್ಲ ಒಳ್ಳೇದಾಗ್ಬಿಡುತ್ತೆ ಅಂತ ಹೇಳಿ ಈ ಪರ್ಸನ್ ಥಿಂಕ್ ಕೂಡ ಮಾಡ್ತಿರ್ಬೋದು. ಮತ್ತೆ ಕೆಲವೊಂದ್ಸರಿ ಏನಂದ್ರೆ ಇವ್ರಿಗೆ ಮೋಸಗಳು ಆಗಿದ್ರು ಕೂಡ ಅಥವಾ ಪ್ರೀತಿಯಲ್ಲಿ ಇವ್ರಿಗೆ ಸ್ಟ್ರೆಸ್ ಆಗಿ ಜಗಳಗಳಾಗಿ ಬ್ರೇಕಪ್ಗಳಾಗಿದ್ರು ಕೂಡ ಆ ಪರಿಸ್ಥಿತಿಲೂ ಕೂಡ ಈ ವ್ಯಕ್ತಿ ಕೆಲವೊಂದ್ಸರಿ ಬೇರೆ ಆಪರ್ಚುನಿಟೀಸ್ಗಳ ಬಗ್ಗೆ ಥಿಂಕ್ ಮಾಡಿರೋದು ಕೂಡ ಇದೆ. ನನಗೆ ಬೇರೆ ಆಪರ್ಚುನಿಟೀಸ್ಗಳು ಇದೆ, ನನಗೆ ಬೇರೆ ಕಡೆಯಿಂದನೂ ಕೂಡ ಆಫರ್ಸ್ಗಳು ಬರ್ತಾ ಇದೆ, ನಾನು ಯಾಕೆ ಅದ್ರ ಬಗ್ಗೆ ಯೋಚನೆ ಮಾಡಬಾರ್ದು ಅಂತ ಹೇಳಿ ಕಾಣದೇ ಇರುವಂತ ಒಂದು ಫ್ಯಾಂಟಸಿ ಜನಗಳ ಮೇಲೆ ಅಥವಾ ಫ್ಯಾಂಟಸಿ ವರ್ಲ್ಡ್ ಒಂಥರ ಪ್ರೀತಿಗಳ ಮೇಲೆ ಪದೇ ಪದೇ ಅಟ್ರಾಕ್ಷನ್ ಇವರಿಗೆ ಆಗ್ತಾನೆ ಇರುತ್ತೆ ಅಂತ ಅನ್ಸುತ್ತೆ. ಬಟ್ ಇಲ್ಲೂ ಕೂಡ ಒಂದು ವಾರ್ನಿಂಗ್ ಇದೆ ಯೂನಿವರ್ಸ್ ಕಡೆಯಿಂದ, ದಯವಿಟ್ಟು ಎಲ್ಲ ಹೊಳೆಯೋದೆಲ್ಲ ಚಿನ್ನ ಅಲ್ಲ, ಚಿನ್ನ ಅಂತ ಎಲ್ಲದನ್ನು ನಂಬ್ಕೊಂಡು ಹೋದ್ರೆ ಕೊನೆಗೆ ಇದೇ ಪರಿಸ್ಥಿತಿಗೆ ನೀವು ಬರ್ತೀರಾ ಅಂತ ಹೇಳಿ. ಮೇ ಬಿ ಇವರು ಯಾರನ್ನ ನಂಬ್ಕೊಂಡು ಹೋದ್ರು ಅವರು ಇವ್ರಿಗೆ ಏನಾದ್ರೂ ಒಂದು ಲೆಸನ್ ಕಲ್ಸೇ ಕಲಿಸ್ತಾರೆ ಅಂತ ಅನ್ಸುತ್ತೆ. ಈ ವ್ಯಕ್ತಿನೂ ಆಲ್ ಆಫ್ ಸಡನ್ ತುಂಬಾ ಜನಕ್ಕೆ ಬೇಗ ಬೇಗನೆ ಅಟ್ರಾಕ್ಷನ್ ಆಗ್ತಾರೆ ಅಂತ ಅನ್ಸುತ್ತೆ. ಯಾವ್ದಾದ್ರು ಸ್ವಲ್ಪ ಹೊಳೆದ್ಬಿಟ್ರೆ, ಶೈನಿಂಗ್ ತೋರ್ಸ್ಬಿಟ್ರೆ ಮುಗೀತು, ಈ ವ್ಯಕ್ತಿಗೆ ಆ ಕಡೆ ಅಟ್ರಾಕ್ಷನ್ ಆಗ್ಬಿಡುತ್ತೆ. ಸೊ ಆ ತರನೂ ಇರ್ಬೋದು, ಅಥವಾ ಕೆಲವೊಂದು ಬೇರೆ ಆಪ್ಷನ್ಸ್ಗಳ ಬಗ್ಗೆನೂ ಥಿಂಕ್ ಮಾಡ್ತಿರ್ಬೋದು. ನಾನ್ಯಾಕೆ ಅಲ್ಲಿ ಹೋಗ್ಬಾರ್ದು, ನಾನ್ಯಾಕೆ ಇಲ್ಲಿ ಹೋಗ್ಬಾರ್ದು, ನನಗೆ ಅದಿದೆ, ನನಗೆ ಇದಿದೆ ಅಂತ ಹೇಳಿ ಒಂದಷ್ಟು ಆಟಿಟ್ಯೂಡ್ಸ್ಗಳು, ಒಂದಷ್ಟು ಕಾಣದೇ ಇರುವಂತ ಒಂಥರ ಭ್ರಮೇಲಿ ಬದುಕ್ತಾರೆ ಅಂತ ಹೇಳ್ತಾರಲ್ಲ, ಆ ತರ ಕೂಡ ಇರ್ಬೋದು. ಸೊ ಈ ವ್ಯಕ್ತಿ ಎಷ್ಟೇ ವಿಡ್ರಾ ಮಾಡ್ಕೊಂಡು ಒಳ್ಳೆ ಜನಗಳನ್ನ ಕಳ್ಕೊಂಡು ದೂರ ಮಾಡ್ಕೊಂಡಿದ್ರು ಕೂಡ ಕಾಣದೇ ಇರೋ ಒಂದು ಫೇಕ್ ಜನಗಳ ಅಟ್ರಾಕ್ಷನ್ ಕೂಡ ಬೇಗ ಆಗ್ತಾರೆ. ಫೇಕ್ ಜನಗಳಿಗೆ ಅಟ್ರಾಕ್ಟ್ ಆಗೋದು, ಫೇಕ್ ಥಿಂಗ್ಸ್ ಗಳಿಗೆ ಅಟ್ರಾಕ್ಟ್ ಆಗೋದು, ಆಮೇಲೆ ಅವ್ರನ್ನ ಅವರು ಮಿರರ್ ಮಾಡ್ಕೊಳ್ತಾ ಇರ್ತಾರೆ ಕೆಲವೊಂದು ಫೇಕ್ ಜನಗಳ ಜೊತೆ. ಸೊ ಇದೆಲ್ಲ ಈ ವ್ಯಕ್ತಿ ಜೀವನದಲ್ಲಿ ಪದೇ ಪದೇ ನಡೀತಾನೆ ಇರುತ್ತೆ, ಓಕೆನಾ? ಇವ್ರೇನ್ ರೆಸ್ಟ್ ತಗೊಂಡು ಸುಮ್ನೆ ಇರಲ್ಲ, ಮತ್ತೆ ಬೇರೆ ಆಪರ್ಚುನಿಟಿ, ಮತ್ತೆ ಹೊಸದೇನಿದೆ, ಮತ್ತೆ ಹೊಸಬ್ರು ಯಾರು ಸಿಗ್ತಾರೆ ನೋಡೋಣ ನೋಡೋಣ ಅಂತ ಮೇ ಬಿ ಥಿಂಕ್ ಮಾಡ್ತಾ ಇದ್ರು ಮಾಡ್ತಾ ಇರ್ಬೋದು. ಸೊ ಅದು ಕೂಡ ಇಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ಪರ್ಸನ್ ಕಾಣದೇ ಇರುವಂತ ಫ್ಯಾಂಟಸಿ ಜನಗಳ ಅಥವಾ ಲೈಕ್ ಫ್ಯಾಂಟಸಿ ವರ್ಲ್ಡ್ ಬಗ್ಗೆ ತುಂಬಾ ಅಟ್ರಾಕ್ಷನ್ ಇದೆ ಅಂತ ಅನ್ಸುತ್ತೆ. ಆಪರ್ಚುನಿಟೀಸ್ ಬಗ್ಗೆ ತುಂಬಾನೇ ಬೇಗ ಅಟ್ರಾಕ್ಟ್ ಆಗ್ತಾರೆ ಇವರು. ನೋಡೋಣ ಮತ್ತೆ ನೆಕ್ಸ್ಟ್ ಕಾರ್ಡು ಏನ್ ಬರುತ್ತೆ ಅಂತ ಹೇಳಿ. ಡೆಫಿನೆಟ್ಲಿ ಈ ವ್ಯಕ್ತಿಗೆ ಮನ್ಸು ಯಾವಾಗ್ಲೂ ಚೇಂಜ್ ಆಗ್ತಾನೆ ಇರುತ್ತೆ ಅನ್ಸುತ್ತೆ. ಆಫರ್ಗಳು, ನ್ಯೂ ಆಪರ್ಚುನಿಟಿಗಳು, ನ್ಯೂ ಜನಗಳು. ಈ ವ್ಯಕ್ತಿ ರೆಸ್ಟ್ ತಗೊಂಡ್ರು ಕೂಡ ಏನಾದ್ರೂ ಒಂದು ಓಡ್ತಾನೆ ಇರತ್ತೆ, ಬ್ರೇಕ್ ತಗೊಂಡ್ರು ಕೂಡ ಓಡ್ತಾನೆ ಇರತ್ತೆ. ಮತ್ತೆ ನೆಕ್ಸ್ಟ್ ಕಾರ್ಡ್ ಬಂದ್ಬಿಟ್ಟು ಸಿಕ್ಸ್ ಆಫ್ ವಾಂಡ್ಸ್ ಬಂದಿದೆ. ಸಿಕ್ಸ್ ಆಫ್ ವಾಂಡ್ಸ್ ಬಂದ್ಬಿಟ್ಟು ಒಂದು ವಿಕ್ಟ್ರಿ ಕಾರ್ಡು. ಈ ವ್ಯಕ್ತಿ ತನ್ನ ಮನಸ್ಸಲ್ಲಿ ತಾನು ಏನೋ ಒಂದು ಸಾಧಿಸ್ಬಿಟ್ಟಿದ್ದೀನಿ, ಜಯ ಗಳಿಸ್ಬಿಟ್ಟಿದ್ದೀನಿ, ನಾನೇ ವಿಡ್ರಾ ಮಾಡ್ಕೊಂಡಿದ್ದೀನಿ, ನಂದೇನು ತಪ್ಪಿಲ್ಲ, ನಾನ್ ಕರೆಕ್ಟ್ ಆಗಿದ್ದೀನಿ, ನನ್ ಸುತ್ತಮುತ್ತ ಇರೋ ಜನ ಎಲ್ಲ ಕರೆಕ್ಟ್ ಆಗಿದ್ದಾರೆ, ಅವರು ನನ್ನನ್ನ ಪ್ರೊಟೆಕ್ಟ್ ಮಾಡ್ತಾ ಇದ್ದಾರೆ, ನಂದೇ ಜಯ, ನಾನೇ ಒಂದು ಇದ್ರಲ್ಲಿ ಏನು ತಪ್ಪಿಲ್ಲ, ಈ ಒಂದು ಇನ್ಸಿಡೆಂಟ್ ಏನಾಗಿದೆ, ಈ ರಿಲೇಶನ್ಶಿಪ್ ಅಲ್ಲಿ ಏನೇನ್ ಬ್ರೇಕಪ್ ಎಲ್ಲ ಆಗಿದೆ ಅಲ್ಲ, ಇದ್ರಲ್ಲಿ ನಂದೇನು ತಪ್ಪಿಲ್ಲ, ತಪ್ಪೆಲ್ಲ ಅವ್ರದ್ದೇ ಅಂತ ಬೇರೆಯವ್ರ ಮೇಲೆ ಗೂಬೆ ಕೂರಿಸ್ಬಿಟ್ಟು ನಾನೇನೆ ಜಯ ಸಾಧಿಸಿದ್ದೀನಿ, ನಾನ್ ಕರೆಕ್ಟ್ ಆಗಿದ್ದೀನಿ, ನಾನು ಹೋಗ್ತಿರೋ ಅಂತ ದಾರಿ ಕರೆಕ್ಟ್ ಆಗಿದೆ, ನನ್ನ ಸುತ್ತಮುತ್ತ ಇರೋ ಜನಗಳು ಬಹಳಾನೇ ಒಳ್ಳೆಯವರು, ಅವ್ರು ನನಗೆ ತುಂಬಾ ಚೆನ್ನಾಗಿ ಗೈಡ್ ಮಾಡ್ತಾ ಇದ್ದಾರೆ, ನನ್ನ ತಪ್ಪುಗಳನ್ನೆಲ್ಲ, ನನಗೆ ಏನಾದ್ರೂ ಮೋಸಗಳೆಲ್ಲ ಆದ್ರೆ ಅವರು ಸಡನ್ ಆಗಿ ಬಂದು ನನಗೆ ಹೇಳೋದು, ನನಗೆ ಏ ನೀನು ಎಚ್ಚೆತ್ಕೋಬೇಕು, ನೀನು ಇವಾಗಾದ್ರೂ ಅಲರ್ಟ್ ಆಗು, ನೀನು ಇವಾಗಾದ್ರೂ ಲೈಕ್ ಏನೋ ಇದ್ರ ಬಗ್ಗೆ ಎಲ್ಲ ತಿಳ್ಕೊ ಅಂತ ಹೇಳ್ಬಿಡ್ತಾರೆ, ಅವರೆಲ್ಲ ತುಂಬಾ ಒಳ್ಳೆಯವರಿದ್ದಾರೆ ಅಂತ ಹೇಳಿ ಇವಾಗ್ಲೂ ಕೂಡ ಈ ವ್ಯಕ್ತಿ ಅವ್ರ ಮನ್ಸಲ್ಲಿ ಅದೇ ಕುತ್ಕೊಂಡಿದೆ ಇವಾಗ್ಲೂ ಕೂಡ. ಅಂಡ್ ಇವ್ರಿಗೆ ಏನೋ ಒಂದು ಗತ್ತು ಅಂಡ್ ನಾನೇನೋ ಸಾಧಿಸ್ಬಿಟ್ಟಿದೀನಿ ಅನ್ನೋದು ಭಾರಿ ಇದೆ ತಲೆಯಲ್ಲಿ, ನಂದೇ ಜಯ ಈ ಒಂದು ರಿಲೇಶನ್ಶಿಪ್ ಅಲ್ಲಿ ಏನೇ ಆಗಿದ್ರು ಕೂಡ ಜಯ ಬಂದು ನನ್ ಕಡೆನೆ, ವಿಕ್ಟ್ರಿ ನನ್ ಕಡೆನೆ ಆಗಿರೋದು, ತಪ್ಪೇನು ಇಲ್ಲ, ನಾನು ತುಂಬಾ ಒಳ್ಳೆಯವನು, ಬೇರೆಯವ್ರ ಕಡೆಯಿಂದಾನೇ ನನಗ್ ತಪ್ಪಾಗ್ತಾ ಇದೆ. ಅಂಡ್ ಇಲ್ಲಿ at the end of the day ನಾನೇ ವಿಕ್ಟಮ್ ಆಗ್ತೀನಿ, ಬೇರೆ ಎಲ್ಲರೂ ನನ್ನ ಮೇಲೇನೆ ಗೂಬೆ ಕೂರ್ಸಿ ನನ್ನ ಮೇಲೇನೆ ಎಲ್ಲ ಮೋಸ ಮಾಡಿ ನನಗೆ ಬ್ಯಾಕ್ ಸ್ಟಬ್ಬಿಂಗ್ ಮಾಡಿ ನನಗೆ ನಂಬಿಕೆ ದ್ರೋಹಗಳನ್ನ ಮಾಡಿ ಇಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ ಅಂತ ಹೇಳಿ ಈ ಪರ್ಸನ್ ಥಿಂಕ್ ಮಾಡ್ತಿದ್ದಾರೆ. ಆದ್ರೆ ಈ ಪರ್ಸನ್ ತನಗೆ ಏನಾಗಿದೆ ಅಥವಾ ಈ ಇನ್ಸಿಡೆಂಟ್ ಏನಾಗಿದೆ ಅಂತ ಹೇಳಿ ಕೂತ್ಕೊಂಡು ಮಾತಾಡಿ ಅದನ್ನ ಬಗೆಹರಿಸ್ಕೊಳ್ಳೋಕೆ ಆ ತರ ಮೈಂಡ್ ಸೆಟ್ ಇಲ್ಲ. ಅವರು ಮೂಗಿನ ನೇರಕ್ಕೆ ಅಂತ ಹೇಳ್ತಾರಲ್ಲ ಆ ತರ, ತಾನ್ ನಡೆದಿದ್ದೆ ದಾರಿ, ತಾನ್ ನೋಡಿದ್ದೆ, ನಾನು ಹೋಗಿದ್ದೆ ಕರೆಕ್ಟ್ ಅನ್ನೋ ತರ, ಆ ತರ ಥಿಂಕ್ ಮಾಡ್ತಿದ್ದಾರೆ. ನೋಡೋಣ ಯೂನಿವರ್ಸ್ ಕಡೆಯಿಂದ ಏನ್ ಬರುತ್ತೆ ಅಂತ ಲಾಸ್ಟ್ ಕಾರ್ಡ್ ತೆಗ್ದಿದ್ದೀನಿ. ಆವಾಗ let go card ಬಂದಿದೆ, ಹ್ಯಾಂಗ್ ಮ್ಯಾನ್. ಹ್ಯಾಂಗ್ ಮ್ಯಾನ್ ಅಂದ್ರೆ ಕೆಲವೊಂದು ಈ ತರ ರಿಲೇಶನ್ಶಿಪ್ಗಳು ಅಥವಾ ಅಂಡರ್ಸ್ಟ್ಯಾಂಡೇ ಮಾಡ್ಕೊಂಡಿರುವಂತ ಪರ್ಸನ್ಸ್ಗಳನ್ನ let go ಮಾಡೋದೇ ಒಳ್ಳೇದು. ಅಥವಾ ಆ ಪರ್ಸನ್ ಕೂಡ ಎಷ್ಟೊಂದು ರಿಲೇಶನ್ಶಿಪ್ನ ಅಥವಾ ಈ ರಿಲೇಶನ್ಶಿಪ್ನ let go ಮಾಡಿರ್ಬೋದು. ನನ್ನ ಕೈಯಲ್ಲಿ ಯಾವುದು ಹಿಡ್ದಿಟ್ಕೊಳಕ್ ಆಗಲ್ಲ, ಇದನ್ನ ಹಿಡ್ದಿಟ್ಕೊಂಡ್ರೆ ಸಮಸ್ಯೆಗಳು ಖಂಡಿತವಾಗ್ಲೂ ಆಗುತ್ತೆ. ಇನ್ನು ಜಾಸ್ತಿ ದಿನ ಇದನ್ನ ಹಿಡ್ದಿಟ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ, ಸುಮ್ಮನೆ ಇಲ್ಲದೆ ಇರೋ ತಲೆನೋವುಗಳು, ಬ್ರೇಕಪ್ಪು, ಅಬ್ಸ್ಟಿಕಲ್ಸು, ಮತ್ತೆ ಹೋಗಿ ಪ್ಯಾಚಪ್ ಮಾಡ್ಕೊಳ್ಳೋದು, ನಂಬಿಕೆ ಇಲ್ಲದೆ ಇರೋದು, ಇದೆಲ್ಲ ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇರುತ್ತೆ ಅನ್ಸುತ್ತೆ. ಸೊ ಇದಕ್ಕಿಂತ ಬೆಸ್ಟ್ ನಾನು ಬಿಟ್ಕೊಟ್ಬಿಡೋದು ಅಂತ ಹೇಳಿ ಅವರು ಕೂಡ ಬಿಟ್ಕೊಟ್ಟಿರ್ಬೋದು ಅಥವಾ ನೀವು ಕೂಡ ಬಿಟ್ಕೊಟ್ಟಿರುವಂತ ಚಾನ್ಸಸ್ ಇಲ್ಲಿ ಕಾಣಿಸ್ತಾ ಇದೆ. ಅಂಡ್ ಇದು ಬಂದು ಏನೇನೋ ಒಂದು ಪಡ್ಕೊಳ್ಳೋದಕ್ಕೆ ಯಾರನ್ನೋ ಬಿಟ್ಕೊಟ್ಟಿರೋದು ಕೂಡ ಕಾಣಿಸ್ತಾ ಇದೆ. ಯಾರೋ ಬೇರೆಯವ್ರ ಆಪ್ಷನ್ ಇದ್ದಾಗೂ ಕೂಡ ಈ ಒಂದು ರಿಲೇಶನ್ಶಿಪ್ ನ ಬಿಟ್ಟೋಗಿರೋದು ಕೂಡ ಕ್ಲಿಯರ್ ಆಗಿ ಕಾಣಿಸ್ತಾ ಇದೆ. ಡೆಫಿನೆಟ್ಲಿ ಈ ಪರ್ಸನ್ಗೆ ಕೂತ್ ಮಾತಾಡ್ಕೊಳ್ಳುವಂತ ತಲೆ, ಐಡಿಯಾ ಅಥವಾ ಸಮಾಧಾನ ಕೂಡ ಇಲ್ಲ. ಅವರು ಮಾಡಿದ್ದೇ ಕರೆಕ್ಟ್ ಅಂತ ಹೇಳಿ ಅನ್ಕೊಳ್ತಾರೆ. ಸೊ ಗೈಸ್, ಇದು ಇವತ್ತಿನ ಒಂದು ರೀಡಿಂಗ್ ಆಗಿತ್ತು. ಅಂಡ್ ಹೋಪ್ಫುಲಿ ನಿಮಗೆ ರೆಸಿನೇಟ್ ಆಯ್ತು ಅಂತ ಅನ್ಕೊಂಡು ರೀಡಿಂಗ್ ನ ನಾನು ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನೀವು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಸನಲ್ ರೀಡಿಂಗ್ಸ್ ನ ತಗೊಳ್ಬೋದು. ಅಂಡ್ ಯಾರಿಗೆಲ್ಲ ಏನಾದ್ರೂ ಬೇರೆ ಟಾಪಿಕ್ಸ್ ಬಗ್ಗೆ ವಿಡಿಯೋಸ್ ಮಾಡಬೇಕು ಅಂತ ಏನಾದ್ರೂ ಇದ್ರೆ ಖಂಡಿತವಾಗ್ಲೂ ನೀವು ನನಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಕಾಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡ್ಬೋದು. ಸೊ that ನಿಮ್ಮ ಒಂದು ಟಾಪಿಕ್ ಸಲುವಾಗಿ ಏನ್ ಮೆನ್ಷನ್ ಮಾಡಿರ್ತೀರಾ ಆ ರೀಡಿಂಗ್ ನ ಮಾಡಿ ಮುಗಿಸಿ ನಾನು ಕೊಡ್ತೀನಿ. Thank you so much guys. ಮತ್ತೆ ಮುಂದಿನ ಒಂದು ಟಾಪಿಕ್ ಅಲ್ಲಿ ಸಿಗೋಣ. Until that, keep watching 77 Kannada Tarot reading. Thank you so much.